ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ ಎರಡನೇ ಅಧ್ಯಾಯ ವಚನ ಹದಿನೇಳರಿಂದ ಇಪ್ಪತ್ನಾಲ್ಕರವರೆಗೆ. ಇದರ ಟೈಟಲ್ ನೋಡೋದಾದ್ರೆ, ಧರ್ಮಶಾಸ್ತ್ರಜ್ಞರು ದೋಷರಹಿತರೇ. ಅಂದರೆ ಉದಾಹರಣೆಗೆ ಧರ್ಮಶಾಸ್ತ್ರವನ್ನ ಧರ್ಮಶಾಸ್ತ್ರದಲ್ಲಿ ಪರಿಣತರಾಗಿರುವರು ಅಥವಾ ದೇವಸೇವಕರು, ಗುರುಗಳು, ಕನ್ಯಾಸ್ತ್ರೀಯರು, ದೇವರ ಆಲಯದ ಶುಶ್ರೂಷೆಯನ್ನ ನಡೆಸುವವರು, ಅವರು ದೋಷ ಇಲ್ಲದವರ, ಅವರು ಪಾಪ ಮಾಡದವರ? Question mark. ಧರ್ಮಶಾಸ್ತ್ರಜ್ಞರು ದೋಷರಹಿತರೇ ಎಂದು ಕೇಳಿದ್ದೆ ಆದರೆ ಧರ್ಮಶಾಸ್ತ್ರಜ್ಞರು ಸಾಮಾನ್ಯ ಜನರಿಗಿಂತ ದೇವರಿಗೆ ಇನ್ನೂ ಹೆಚ್ಚು ಲೆಕ್ಕ ಕೊಡಬೇಕಾಗಿದೆ. ಗುರುಗಳು, ಕನ್ಯಾಸ್ತ್ರೀಯರು, ದೇವಸೇವಕರು, ದೇವರ ಆಲಯದ ಶುಶ್ರೂಷೆ ಮಾಡುವವರು, ದೇವರಿಗೆ ಸಂಬಂಧಪಟ್ಟ ಕಾರ್ಯಗಳಲ್ಲಿ ಭಾಗಿಯ ಭಾಗಿಗಳಾಗಿರುವರು, ದೇವರ ಸೇವೆಗೆ ಆಯ್ಕೆ ಮಾಡಲ್ಪಟ್ಟವರು, ಧರ್ಮವನ್ನ ಬೋಧನೆ ಮಾಡುವವರು ಇನ್ನು ಹೆಚ್ಚು ದೇವರಿಗೆ ಲೆಕ್ಕ ಕೊಡಬೇಕಾಗುತ್ತದೆ. ಅವರು ದೇವರ ಸೇವೆ ಮಾಡುತ್ತಿದ್ದಾರೆ, ದೇವರ ಕೆಲಸ ಮಾಡುತ್ತಿದ್ದಾರೆ ಅಂದ ಮಾತ್ರಕ್ಕೆ ಅವರು ದೋಷರಹಿತರಲ್ಲ. ಅವರ ಜೀವನವು ದೇವರಿಗೆ ಮೆಚ್ಚುಗೆಯಾದ ಜೀವನವಾಗಿ ಮಾರ್ಪಟ್ಟರೆ ಮಾತ್ರ ಸಾಧ್ಯ. ಅದಕ್ಕಾಗಿ ನೋಡುವ, ಇದಕ್ಕೆ ಮೊದಲೇ ಮಾತು. ಅದಕ್ಕಾಗಿ ಪ್ರಭು ಯೇಸು ಮತ್ತಾಯ ವಚನ ಏಳು ಇಪ್ಪತ್ತೊಂದರ ಮೇಲ್ಪಟ್ಟು ನುಡಿದರು, ನನ್ನನ್ನು ಸ್ವಾಮಿ ಸ್ವಾಮಿ ಎನ್ನುವವರಲ್ಲ ಸ್ವರ್ಗ ಸಾಮ್ರಾಜ್ಯಕ್ಕೆ ಬಾಧ್ಯಸ್ಥರಲ್ಲ. ಯೇಸುವೇ, ನಿಮ್ಮ ನಾಮದಲ್ಲಿ ದೆವ್ವಗಳನ್ನ ಓಡಿಸಿದ್ದೇವೆ, ಸುವಾರ್ತೆಯನ್ನ ಸಾರಿದ್ದೇವೆ, ರೋಗಿಗಳನ್ನ ಗುಣಪಡಿಸಿದ್ದೇವೆ ಎಂದು ಹೇಳುವಾಗ ಯೇಸು ಹೇಳುತ್ತಾರೆ, ಅಧರ್ಮಿಗಳೇ, ಧರ್ಮಭ್ರಷ್ಟರೇ, ದೇವರ ವಾಕ್ಯದಂತೆ ದೇವರ ಚಿತ್ತಕ್ಕನುಗುಣವಾಗಿ ಜೀವಿಸದೇ ಇರುವಾಗ ಅಧರ್ಮಿಗಳೇ, ಇಲ್ಲಿಂದ ತೊಲಗಿ ಹೋಗಿರಿ, ನೀವು ಯಾರೆಂದು ನಿಮ್ಮ ಗುರುತೇ ನನಗಿಲ್ಲ. ಆದ ಕಾರಣ ಧರ್ಮಶಾಸ್ತ್ರಜ್ಞರು, ದೇವರ ಸೇವಾ ಕಾರ್ಯಗಳಲ್ಲಿ ಇರುವವರು ಇನ್ನೂ ಹೆಚ್ಚು ಲೆಕ್ಕ ಕೊಡಬೇಕಾಗುತ್ತದೆ. ಹದಿನೇಳನೇ ವಚನ, ನಾನು ಯಹೂದ್ಯನು ಎಂದು ಹೇಳಿಕೊಳ್ಳುತ್ತಿರುವ ನಿನ್ನ ವಿಷಯವಾದರೂ ಏನು? ಸಂತ ಪೌಲ ಬರೆಯ ಪವಿತ್ರಾತ್ಮ ಭರಿತರಾಗಿ ಬರೆದಂತ ವಚನಗಳು. ನಾನು ಯಹೂದ್ಯ, ಈ ಯಹೂದ್ಯ ಅನ್ನುವ ಜಾಗದಲ್ಲಿ ನಾವು ನಾನು ಕ್ರೈಸ್ತ ಅಂತ ಹಾಕೊಳ್ಳೋಣ. ಯಹೂದಿಗಳು ಅಂದಾಗ ನಮಗೆ ಅದು ಕನ್ಫ್ಯೂಷನ್ ಆಗೋದು ಬೇಡ. ಪ್ರತಿಯೊಬ್ಬ ಯಹೂದ್ಯನು ಯೇಸುವನ್ನ ನಂಬಿ ರಕ್ಷಣೆ ಹೊಂದಿದಾಗ ಕ್ರೈಸ್ತನಾಗಿ, ಇಸ್ರಾಯೇಲನಾಗಿ ಮಾರ್ಪಾಡಾಗುತ್ತಾರೆ. ಓಕೆ, ಇಲ್ಲಿ ನಾನು ಯಹೂದ್ಯನು ಅನ್ನುವ ಜಾಗದಲ್ಲಿ ನಮ್ಮ ಹೆಸರನ್ನು ಹಾಕೋಣ. ನಾನು ಕ್ರೈಸ್ತನು ಎಂದು ಹೇಳಿಕೊಳ್ಳುತ್ತಿರುವ ನಿನ್ನ ವಿಷಯವಾದರೂ ಏನು? ಅನ್ಯ ಜನರ ಜೀವನ ಒಂದು ಕಡೆ ಇರಲಿ, ಮೊದಲು ಕ್ರೈಸ್ತನಾಗಿ ಜೀವಿಸುತ್ತಿರುವ ನಿನ್ನ ವಿಷಯ ಏನು? ಧರ್ಮಶಾಸ್ತ್ರವನ್ನು ಆಧಾರವಾಗಿಟ್ಟುಕೊಂಡು ದೇವರಿಗೆ ಸೇರಿದವನೆಂದು ಕೊಚ್ಚಿಕೊಳ್ಳುತ್ತೀಯೇ? ನನಗೆ ದೇವರು ಗೊತ್ತು, ನಾನು ದೇವರ ಸೇವೆ ಮಾಡ್ತಾ ಇದ್ದೀನಿ, ಅಥವಾ ಆಜ್ಞೆಗಳು ಗೊತ್ತು. ಅದಕ್ಕೆ ಧರ್ಮಶಾಸ್ತ್ರಜ್ಞರು ಫರಿಸಾಯರನ್ನ ಪ್ರಭು ಯೇಸು ಬಹಳವಾಗಿ ಖಂಡಿಸಿದ್ದನ್ನು ನಾವು ನೋಡುತ್ತೇವೆ. ನೀವು ಹೊರಲಾಗದ ಹೊರೆಯನ್ನು ಜನಸಾಮಾನ್ಯರ ಮೇಲೆ ಹೇರುತ್ತೀರಿ, ನೀವಾದರೂ ಅವುಗಳನ್ನು ಪಾಲಿಸುವುದಿಲ್ಲ. ಸುಣ್ಣ ಬಳಿದ ಗೋಡೆಗಳಂತೆ ಇದ್ದೀರಿ. ಪೇಟೆ ಬೀದಿಗಳಲ್ಲಿ ನೀವು ಏನು ಹೆಸರನ್ನು ಪಡೆದುಕೊಳ್ಳಲು ಇಚ್ಛಿಸುತ್ತೀರೇ ಹೊರತು ನನ್ನ ಚಿತ್ತಕ್ಕನುಗುಣವಾಗಿ ಜೀವಿಸುತ್ತಿಲ್ಲ ಎಂದು. ಓಕೆ, ದೇವರ ಚಿತ್ತವನ್ನು ಅರಿತಿರುವುದಾಗಿ ನೆನೆಸುತ್ತಿ, ಉತ್ತಮವಾದದನ್ನು ಆರಿಸಿಕೊಳ್ಳಲು ಧರ್ಮಶಾಸ್ತ್ರದಿಂದ ಕಲಿತುಕೊಂಡಿರುವುದಾಗಿ ಹೇಳಿಕೊಳ್ಳುತ್ತಿ. ನೀನು ಕುರುಡರಿಗೆ ದಾರಿ ತೋರಿಸುವವನು, ಕತ್ತಲೆಯಲ್ಲಿರುವವರಿಗೆ ಬೆಳಕು, ಬುದ್ಧಿಹೀನರಿಗೆ ಬೋಧಕನು, ಮಕ್ಕಳಿಗೆ ಶಿಕ್ಷಕನೂ ಆಗಿರುವುದಾಗಿ ದೃಢವಾಗಿ ನಂಬಿಕೊಂಡಿದ್ದಿ. ಇವತ್ತು ಧರ್ಮಶಾಸ್ತ್ರಿಗಳು, ದೇವ ದೇವಾಲಯದಲ್ಲಿ ಶುಶ್ರೂಷೆ ಮಾಡುವವರು, ನಾವು ದೇವರ ಹತ್ರ ಇದ್ದೀವಿ, ಬರುವ ಜನರಿಗೆ ಸತ್ಯ ತೋರಿಸ್ತಾ ಇದ್ದೀವಿ, ಅವರ ರೋಗಗಳನ್ನು ಗುಣಪಡಿಸ್ತಾ ಇದ್ದೀವಿ, ಅವರನ್ನ ಬೆಳಕಿನ ಮಾರ್ಗದಲ್ಲಿ ನಡೆಸ್ತಾ ಇದ್ದೀವಿ, ಹೀಗೆಲ್ಲ ನೀನು ಹೇಳಿಕೊಳ್ಳುತ್ತಿ, ಒಳ್ಳೆಯದು. ಧರ್ಮಶಾಸ್ತ್ರದಲ್ಲಿ ಜ್ಞಾನ ಮತ್ತು ಸತ್ಯ ಮೇಳೈಸಿರುವುದಾಗಿ ಭಾವಿಸುತ್ತಿ. ಹೀಗೆ ಇತರರಿಗೆ ಉಪದೇಶಿಸುವ ನೀನು ನಿನಗೆ ನೀನೇ ಉಪದೇಶ ಮಾಡಿಕೊಳ್ಳಬಾರದೇನು? ನಾವು ಇತರರಿಗೆ ಬೋಧನೆ ಮಾಡುವುದಕ್ಕಿಂತ ಮೊದಲು ಅದನ್ನ ನಮಗೆ ನಾವೇ ಬೋಧನೆ ಮಾಡಿಕೊಳ್ಳಬೇಕು. ಮೊದಲು ನಾನು ಪರಿವರ್ತನೆ ಆದ ನಂತರ ಮತ್ತೊಬ್ಬರನ್ನ ಪರಿವರ್ತನೆ ಮಾಡಲು ಸಾಧ್ಯ. ಒಬ್ಬ ಸಹೋದರ ಒಬ್ಬ ಗುರುಗಳ ಬಳಿ ಹೋದನಂತೆ. ಅವರ ಮಗುವನ್ನು ಕರೆದುಕೊಂಡು, ಫಾದರ್, ನನ್ನ ಮಗ ಬಹಳ ಸ್ವೀಟ್ ತಿಂತಾನೆ, ಸ್ವೀಟ್ ಇಲ್ಲ ಅಂದರೆ ಅವನಿಗೆ ಆಗೋದಿಲ್ಲ, ಅದನ್ನ ನಿಯಂತ್ರಣ ಮಾಡೋಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದ್ವಿ, ಆಗ್ಲಿಲ್ಲ, ನೀವು ಸ್ವಲ್ಪ ಬುದ್ಧಿ ಹೇಳಿ ಅವನಿಗೆ ಅನ್ನುವ ರೀತಿಯಲ್ಲಿ. ಆಗ ಗುರುಗಳು ಹೇಳಿದ್ರಂತೆ, ಒಂದು ವಾರದ ನಂತರ ಈ ಹುಡುಗನನ್ನ ಮತ್ತೆ ಕರೆದುಕೊಂಡು ಬನ್ನಿ, ಆಗ ನಾನು ಮಾತನಾಡ್ತೇನೆ ಅಂತ. ಸರಿ, ಒಂದು ವಾರ ಕಳೆದ ನಂತರ ಮತ್ತೆ ಆ ವ್ಯಕ್ತಿ ಮಗುವನ್ನ ಕರೆದುಕೊಂಡು ಗುರುಗಳ ಬಳಿಗೆ ಬಂದ್ರಂತೆ. ಆ ದಿನ ಗುರುಗಳು ಹೇಳಿದ್ರಂತೆ, ನೋಡು ಮಗನೇ, ಅತಿಯಾಗಿ ಸ್ವೀಟ್ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ನೀನು ಅದನ್ನ ಬಿಟ್ಟು ಬಿಡು, ನಾನು ನಿನಗಾಗಿ ಪ್ರಾರ್ಥನೆ ಮಾಡ್ತೀನಿ ಅಂತ ಪ್ರಾರ್ಥನೆ ಮಾಡಿದ್ರಂತೆ. ಆ ತಂದೆಗೆ ಕೋಪ ಬಂದಂತೆ, ಗುರುಗಳೇ, ಈ ಈಗ ನೀವೇನ್ ಮಾಡಿದ್ರಿ, ಉಪದೇಶ ಮಾಡಿದ್ರಿ, ಅದನ್ನ ಅವತ್ತೇ ಮಾಡ್ಬೋದಾಗಿತ್ತಲ್ಲ, ಇದಕ್ಕೆ ಒಂದು ವಾರ ನಮ್ಮನ್ನ ಕಾಯಿಸಿದ್ರ ಅಂತ. ಆಗ ಗುರುಗಳು ಹೇಳಿದ್ರಂತೆ, ನೋಡಪ್ಪ, ನನಗೆ ಸ್ವೀಟ್ ಅಂದ್ರೆ ತುಂಬಾ ಇಷ್ಟ, ಸ್ವೀಟನ್ನ ಒಂದು ದಿನ ಬಿಟ್ಟಿರೋದಕ್ಕೆ ನನಗೆ ಆಗಲ್ಲ, ಹೀಗಿರುವಾಗ ನಾನೇ ಸ್ವೀಟ್ ಅಧಿಕವಾಗಿ ತಿನ್ನುತ್ತಾ ಇರುವ ನಾನು ಇವನಿಗೆ ಹೇಗೆ ನೀನು ಸ್ವೀಟ್ ತಿನ್ನಬೇಡ ಅಂತ ಹೇಳೋಕ್ಕೆ ಸಾಧ್ಯ? ಅದಕ್ಕೆ ಒಂದು ವಾರ ನನ್ನಿಂದ ಸ್ವೀಟನ್ನು ಬಿಡೋದಿಕ್ಕೆ ಸಾಧ್ಯನಾ? ಆಹಾರವನ್ನು ತ್ಯಜಿಸೋದಿಕ್ಕೆ ಪಂಚೇಂದ್ರಿಯಗಳ ನಿಯಂತ್ರಣ ಸಾಧ್ಯನಾ ಎಂದು ಪ್ರಯತ್ನ ಪಟ್ಟೆ. ಒಂದು ವಾರ ದೇವರ ಕೃಪೆಯಿಂದ ನಾನು ಅದನ್ನು ಜಯಿಸಿದೆ. ಇವನಿಗೂ ಸಾಧ್ಯ ಎಂದು ಈಗ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂತ. ಸೊ ಪರರಿಗೆ ಉಪದೇಶ ಮಾಡುವ ನಾವು ನಮಗೆ ಉಪದೇಶ ಮಾಡಿಕೊಳ್ಳಬೇಕಾಗಿದೆ. ಇದರ ಬಗ್ಗೆ ಓದುವಾಗ ಸಂತ ಪೌಲ ನಮಗೆಲ್ಲರಿಗೂ ಬಹಳ ಮಾರ್ಗದರ್ಶನ ತೋರುವ, ದೇವಸೇವಕರನ್ನು ಬಲಪಡಿಸುವಂಥ ಪೌಲರ ಒಂದು ವಚನಗಳು ಬಹಳ ನಮ್ಮ ಜೀವಿತಕ್ಕೆ ಅಗತ್ಯ. ಒಂದು ಕೊರಿಂಥ ಒಂಬತ್ತನೇ ಅಧ್ಯಾಯ ವಚನ ಇಪ್ಪತ್ತ ಏಳು. ಇತರರಿಗೆ ಕರೆ ಕೊಟ್ಟ ಮೇಲೆ ನಾನೇ ಅಯೋಗ್ಯನಾಗದಂತೆ ನನ್ನ ದೇಹವನ್ನು ದಂಡಿಸಿ ನನ್ನನ್ನು ನಾನೇ ಹತೋಟಿಯಲ್ಲಿಟ್ಟುಕೊಳ್ಳುತ್ತೇನೆ. ಎಷ್ಟು ಚೆನ್ನಾಗಿದಲ್ವಾ? ಒಂದು ಕೊರಿಂಥ ಒಂಬತ್ತನೇ ಅಧ್ಯಾಯ ವಚನ ಇಪ್ಪತ್ತ ಏಳು. ಇತರರಿಗೆ ಕರೆ ಕೊಡ್ತಾ ಇದ್ದೀವಿ, ಪಾಪ ಮಾಡಬೇಡಿ, ಪಾಪ ಬಿಟ್ಟು ಬಿಡಿ, ಪರಿಶುದ್ಧವಾದ ಜೀವನವನ್ನ ನಡೆಸಿ, ನಿಮ್ಮ ನಡೆ ನುಡಿ ಜೀವನ ದೇವರಿಗೆ ಸಾಕ್ಷಿಯಾಗಿರಲಿ. ಇತರರಿಗೆ ಕರೆ ಕೊಟ್ಟ ಮೇಲೆ ನಾನೇ ಅಯೋಗ್ಯನಾಗಿ ಬಿಟ್ಟರೆ ಏನು ಪ್ರಯೋಜನ? ಕರೆ ಕೊಡುವ ನಾನು ಅಯೋಗ್ಯನಾಗದಂತೆ ನನ್ನ ದೇಹವನ್ನ ದಂಡಿಸಿ ನಾನು ನನ್ನನ್ನು ಹತೋಟಿಯಲ್ಲಿಟ್ಟುಕೊಳ್ಳುತ್ತೇನೆ. ನಾನು ಯಾವುದನ್ನ ಪಾಲನೆ ಮಾಡುತ್ತೇನೋ ಪರರು ಅದನ್ನು ಪಾಲನೆ ಮಾಡುವಂತೆ ಹೇಳಲು ಸಾಧ್ಯ ಎಂಬುದಾಗಿ. ಓಕೆ, ಕದಿಯಬಾರದು ಎಂದು ಬೋಧಿಸುವ ನೀನೇ ಕಳ್ಳತನ ಮಾಡುತ್ತೀಯೇನು? ವ್ಯಭಿಚಾರ ಮಾಡಬಾರದು ಎಂದು ಹೇಳುವ ನೀನೇ ವ್ಯಭಿಚಾರ ಮಾಡುತ್ತೀಯೇನು? ವಿಗ್ರಹಗಳನ್ನು ವಿರೋಧಿಸುವ ನೀನು ದೇವಾಲಯವನ್ನೇ ದೋಚುತ್ತೀಯೇನು? ದೇವರಿಂದಲೇ ನಿಯಮಗಳನ್ನು ಪಡೆದಿರುವುದಾಗಿ ಕೊಚ್ಚಿಕೊಳ್ಳುವ ನೀನು ಆ ನಿಯಮಗಳನ್ನು ಉಲ್ಲಂಘಿಸಿ ದೇವರಿಗೆ ದ್ರೋಹ ಬಗೆಯುತ್ತೀಯೇನು? ಈ ಕಾರಣದಿಂದ, ಅಂದರೆ ಬೇರೆಯವರಿಗೆ ಚೆನ್ನಾಗಿ ಉಪದೇಶ ಮಾಡ್ತೀಯಾ, ಆದರೆ ನಿನ್ನ ಜೀವನ ಹೇಗಿದೆ, ನಿನ್ನ ನಡೆ ನುಡಿ ಕುಟುಂಬ ಹೇಗಿದೆ, ಮೊದಲು ಅಲ್ಲಿ ಸರಿಪಡಿಸಿಕೋ. ನಿಮ್ಮ ದೆಸೆಯಿಂದಲೇ ಯಹೂದ್ಯರಲ್ಲದವರು ದೇವರ ಹೆಸರನ್ನ ದೂಷಿಸುತ್ತಾರೆ. ಇವತ್ತು ನಮ್ಮ ದೆಸೆಯಿಂದ ಕ್ರೈಸ್ತ ಎಂಬ ಹೆಸರನ್ನ ಪಡೆದುಕೊಂಡು ಕತ್ತಿನಲ್ಲಿ ದೊಡ್ಡ ಶಿಲುಬೆ, ಕ ಕೈಯಲ್ಲಿ ಪವಿತ್ರ ಗ್ರಂಥ ಹಿಡಿದುಕೊಂಡು ನಮ್ಮ ಜೀವನ ಸರಿ ಇಲ್ಲದೆ ಇರುವಾಗ ನಮ್ಮನ್ನ ನೋಡಿ ಅನ್ಯ ಜನರು ದೇವರ ನಾಮವನ್ನು ದೂಷಿಸುತ್ತಾರೆ. ದೇವರ ನಾಮಕ್ಕೆ ಚ್ಯುತಿ ಮಾಡಬೇಡ, ದೇವರ ನಾಮವನ್ನು ದೂಷಿಸಬೇಡ. ಇವತ್ತು ನಮ್ಮ ನಡೆ ನುಡಿ ಜೀವನ ಕ್ರೈಸ್ತ ಎಂಬ ಹೆಸರಿಗೆ ತಕ್ಕಂತೆ ಕ್ರೈಸ್ತೀಯ ಜೀವನ ನಮ್ಮದಾಗಬೇಕು. ಮತ್ತಾಯ ಐದು ಹದಿಮೂರು ಹದಿನಾಲ್ಕರ ಮೇಲ್ಪಟ್ಟು ಪ್ರಭು ಯೇಸು ಹೇಳಿದರು, ನೀವೇ ಈ ಲೋಕಕ್ಕೆ ಉಪ್ಪಾಗಿದ್ದೀರಿ. ಉಪ್ಪೇ ಸಪ್ಪೆಯಾಗಿ ಬಿಟ್ಟರೆ ಜನರು ಅದೇನೇನು ಮಾಡ್ತಾರೆ, ದಾರಿಯಲ್ಲಿ ಬಿಸಾಡಿ ಬಿಡುತ್ತಾರೆ, ತುಳಿದಾಡುತ್ತಾರೆ. ನೀವು ಈ ಲೋಕಕ್ಕೆ ಬೆಳಕು. ಬೆಳಕೇ ಕತ್ತಲೆಯಾಗಿ ಹೋದರೆ ಬೇರೆ ಯಾವುದರಿಂದ ಬೆಳಕನ್ನು ಕೊಡಲು ಸಾಧ್ಯ? ನಿಮ್ಮ ಸತ್ಕಾರ್ಯಗಳು, ತುಂಬ ಚೆನ್ನಾಗಿದೆ ಆ ವಾಕ್ಯ, ಮತ್ತಾಯ ಐದು ಹದಿನಾರು. ಅದೇ ರೀತಿ ನಿಮ್ಮ ಜ್ಯೋತಿ ಜನರ ಮುಂದೆ ಬೆಳಗಲಿ, ಹೀಗೆ ಅವರು ನಿಮ್ಮ ಸತ್ಕಾರ್ಯಗಳನ್ನು ಕಂಡು ಸ್ವರ್ಗದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡಲಿ. ಇವತ್ತು ಮದರ್ ತೆರೇಸಾ ಅನ್ನುವಾಗ ಇಡೀ ಪ್ರಪಂಚ ಓ ಯೇಸುವಿನ ದಾಸಿ, ಕ್ರೈಸ್ತರು ಎಂದು ಆಕೆಯನ್ನು ಗೌರವಿಸುವುದು ಮಾತ್ರವಲ್ಲ, ಆಕೆಯ ಮೂಲಕ ಯೇಸುವಿನ ನಾಮವನ್ನು ಮಹಿಮೆಪಡಿಸುತ್ತೆ. ಗಾಂಧೀಜಿಯವರ ಒಂದು ಹೇಳಿಕೆ ಉಂಟು, ನಾನು ಕ್ರೈಸ್ತನನ್ನು ಪ್ರೀತಿಸುತ್ತೇನೆ, ಆದರೆ ಕ್ರೈಸ್ತರನ್ನು ನನಗೆ ಇಷ್ಟ ಇಲ್ಲ ಎಂಬುದಾಗಿ. ಕ್ರಿಸ್ತನನ್ನು ನಾನು ಗೌರವಿಸುತ್ತೇನೆ, ಕ್ರಿಸ್ತನನ್ನು ಪ್ರೀತಿಸುತ್ತೇನೆ, ಕ್ರಿಸ್ತನ ಬೋಧನೆಗಳನ್ನು ನಾನು ಸ್ವೀಕರಿಸುತ್ತೇನೆ, ಆದರೆ ಕ್ರೈಸ್ತರಾಗಿ ಜೀವಿಸುತ್ತಿರುವವರು ನನಗೆ ಮೆಚ್ಚುಗೆಯಾಗಿಲ್ಲ ಎಂಬುದಾಗಿ. ಒಂದು ಕ್ಷಣಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಅಂತೋಣಿ, ಮೇರಿ, ರಾಬರ್ಟ್, ಜೋಸೆಫ್, ಹೀಗೆ ಜೋಶುವ ಪವಿತ್ರ ಗ್ರಂಥದ ಹೆಸರುಗಳನ್ನು ಮಾತ್ರ ನಾವಿಟ್ಟುಕೊಂಡಿರುವುದಲ್ಲ, ಆ ಹೆಸರು ನಾನೊಬ್ಬ ಕ್ರೈಸ್ತ ಎಂದು ಪ್ರತಿನಿಧಿಸುತ್ತದೆ. ಯೇಸುವನ್ನ ಪ್ರತಿನಿಧಿಸುವ ರಾಯಭಾರಿಗಳು ನಮ್ಮನ್ನು ನೋಡುವವರು ಮತ್ತೊಬ್ಬ ಯೇಸುವನ್ನೇ ನೋಡುವಂತಾಗಬೇಕು. ಫಿಲಿಪ್ಪ ಎರಡು ಹದಿನೈದರಂತೆ ವಕ್ರಬುದ್ಧಿ ದುಷ್ಟ ಪೀಳಿಗೆಯ ಮಧ್ಯೆ ಜೀವದಾಯಕ ಶುಭ ಸಂದೇಶಕ್ಕೆ ಅನುಗುಣವಾಗಿ ಜೀವಿಸಿರಿ, ಆಗ ಆಕಾಶದಲ್ಲಿ ಹೊಳೆಯುವ ನಕ್ಷತ್ರದಂತೆ ನೀವು ಕಂಗೊಳಿಸುವಿರಿ. ಇವತ್ತು ನಮ್ಮ ನಡೆ ನುಡಿ ಜೀವನ ದೇವರ ವಾಕ್ಯಕ್ಕೆ ಅನುಗುಣವಾಗಿ ದೇವರಿಗೆ ಮೆಚ್ಚುಗೆಯಾಗಿ ಮಾರ್ಪಾಡಾಗುವಂತೆ ಪರಿಶುದ್ಧಾತ್ಮರು ನಮ್ಮಲ್ಲಿ ಕಾರ್ಯ ಮಾಡಲಿ. ಆದಿ ಧರ್ಮಸಭೆಯಲ್ಲಿ ಪ್ರೇಷಿತರ ವರ್ತನೆಯನ್ನು, ಅವರ ಸೇವಾ ಜೀವನವನ್ನು, ಅವರು ನಡೆಸುತ್ತಿದ್ದ ಕಾರ್ಯಗಳನ್ನು ನೋಡಿದ ಜನರು ಇವರು ಕ್ರಿಸ್ತನ ಅನುಯಾಯಿಗಳು, ಕ್ರೈಸ್ತರು ಎಂದು ಅಂತ್ಯೋಕ್ಯದಲ್ಲಿ ಅವರಿಗೆ ನಾಮಕರಣ ಅಂದರೆ ಹೆಸರಿಡಲಾಯಿತು.
ಇವತ್ತು ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ಜೀವಿಸಲು ಕರೆ ಹೊಂದಿರುವ ನಾವು ಕ್ರೈಸ್ತನ ನಾಮ ದೂಷಣೆಯಾಗದಂತೆ, ಸರ್ವೇಶ್ವರನ ನಾಮ ದೂಷಣೆಗೆ ಒಳಗಾಗದಂತೆ ನೋಡಿಕೊ. ದೇವರ ಎರಡನೆಯ ಆಜ್ಞೆ, ಆ ನಾಮಕ್ಕೆ ಮಹಿಮೆ ಸಲ್ಲಿಸಬೇಕು. ನಡೆಯಿಂದ ನುಡಿಯಿಂದ ಏನು ಮಾಡಿದರು ಸರ್ವೇಶ್ವರ ನಾಮಕ್ಕೆ ಮಹಿಮೆ ಸಲ್ಲಲಿ. ಉಂಡರು, ಕುಡಿದರು, ಮಾತನಾಡಿದರು ಯೇಸುವಿನ ನಾಮಕ್ಕೆ ಮಹಿಮೆ ಸಲ್ಲಲಿ. ನೀನು ಮಾಡುವ ಎಲ್ಲ ಸತ್ಕಾರ್ಯಗಳು ಯೇಸು ನಾಮಕ್ಕೆ ಮಹಿಮೆ ಸಲ್ಲಿಸುವ ಅಭಿಷೇಕದಲ್ಲಿ ನಮ್ಮ ಜೀವನ, ನಮ್ಮ ಕುಟುಂಬ, ನಾವಿರುವ ನಗರದಲ್ಲಿ, ಊರಿನಲ್ಲಿ ಸಾಕ್ಷಿಯಾಗಿ ನಿಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇನೆ. ಆಮೇನ್. God bless you.